ಅಂಜಲಿ ಅಲ್ ನೋಡಿ ಎಷ್ಟು ಈ ಬೆಟ್ಟಲ್ ಮಾತ್ರ ಅಂಜಲಿ ಇನ್ನು ಗೆದ್ದೇ ಇಲ್ಲ ಅಜಯ್ ಮಾತ್ರ ಮಾತ್ರ ದಾರಿನೇ ಇಲ್ವಾ ಏನ್ ಮಾಡೋದು ಅಜಯ್ ನಮ್ ಕಾಲೇಜಲ್ಲಿ ಯಾವ ಹುಡುಗಿತ್ರ ಮಾತಾಡಲ್ವಲ್ಲ ಎಲ್ಲಾರ್ಗು ಏನಾದ್ರೂ ಒಂದ್ ವೀಕ್ನೆಸ್ ಇತ್ತೇ ಇರತ್ತೆ ಅದೇ ರೀತಿ ಅಜಯ್ ಏನ್ ವೀಕ್ನೆಸ್ ಅಂತ ಕಂಡು ಹಿಡಿದ್ರೆ ಹೆಂಗ್ ಕಂಡು ಹಿಡಿಯೋದು ಅವ್ರ ಅಮ್ಮನ್ ಕಿಡ್ನಾಪ್ ಮಾಡಿದ್ರೆ ಹಾ ಹುಡಿ ಹಾ ಹಾಗೆ ಹಾಗೆ ಹಾ ಹೇ ಎಯ್ ಬಡಿ ಓ ಅಕ್ಕರಿ ಚಡಿ ಹಾಕೋದಿ ಜನಾಲ ಅವನೇ ಗೆಳದು ಯಾಕೆ ಇದು ಬೇಕಾ ಇಲ್ಲಿ ನೋಡು ನಿನಗಂತೂ ಬೇಡದೆ ಇರ್ಬೋದು ಆದ್ರೆ ನನಗೆ ಬೇಕು ಗೊತ್ತಾಯ್ತಾ ಎಸ್ ಇಬ್ರು ದಡಿ ಅಂದಿರ ಜಗಳ ಆಗ್ ಇದಾರೆ ಅದನ್ನ ಹೋಗಿ ನೋಡೋದು ನಿಮಗೆ ಏನು ಮಾಡ್ತೀಯಾ ಏನಮ್ಮ ನೀನು ಸ್ವಲ್ಪ ಹೊತ್ತಾದ್ರೂ ನೋಡಿ ಬಿಡ್ಬಾರ್ದಾ ಹಾ ಪ್ಲೀಸ್ ಪ್ ಸ್ವಲ್ಪ ಟಿವಿಲಿ ಗಂಧದ್ ಗುಡಿ ಹಾಕಿದ್ದಾರೆ ನಾನು ಅದ್ ನೋಡ್ಬೇಕು ತಲೆ ಒಂದೇ ಕೆಡಿದ್ಯಾಂದೇ ಆಗಲ್ಲ ಹಾಗಾದ್ರೆ ನಂಗೆ ಬೇರೆ ಟಿವಿ ಸರಿ ಹಾಗಿದ್ರೆ ನಮ್ಮ ಮಧ್ಯೆ ಒಂದು ಬೆಟ್ ಆ ಬೆಟ್ಟ ಗೆದ್ರೆ ನಿನ್ಗೊಂದು ಟಿವಿ ಏನ್ ಕೇಳಿದ್ರು ಬೆಟ್ ಕಟ್ಟದೆ ನಿಮ್ ಕೆಲಸ ಆಗೋಯ್ತು ಈಗ ಅದು ನಮ್ಮ ಮಗಳಿಗೂ ಬಂದ್ಬಿಟ್ಟಿದೆ ಏನ್ ಬೆಟ್ಟು ಅಂತ ಹೇಳಿ ಇಲ್ಲ ನೋಡು ಇಲ್ಲಿ ಫೈಟ್ ನಡೀತಾ ಇದೆಯಲ್ಲ ಇದ್ರಲ್ಲಿ ಕೆಂಪು ಚಡ್ಡಿ ಒಂದ್ ಗೆಲ್ತಾನ ಇಲ್ಲ ಕಪ್ ಚಡ್ಡಿ ಒಂದ್ ಗೆಲ್ತಾನ ಅಯ್ಯೋ ಯಾವ್ದಕ್ ಬೆಟ್ ಕಟ್ಬೇಕು ಅಂತಾನು ಗೊತ್ತಿಲ್ವಾ ಕಪ್ಪು ಚಡ್ಡಿ ಕೆಂಪು ಚಡ್ಡಿ ಇಂತ ಬೆಟ್ಟಕ್ ಬರಲ್ಲ ಹಾಗಾದ್ರೆ ನಿಂಗು ಟಿವಿ ಇಲ್ಲ ಖಂಡಿತವಾಗ್ಲು ಖಂಡಿತವಾಗ್ಲು ಹಾಗಾದ್ರೆ ಡೈವರ್ಸ್ ಯಾರಿಗ್ ಡೈವರ್ಸ್ ಕೊಡ್ಬೇಕು ಅಂತಿದ್ಯಾ ನಿಮ್ಗೇನೆ ನೀವೇ ತಾನೇ ನನ್ ಗಂಡ ವೆರಿ ಗುಡ್ ವೆರಿ ಗುಡ್ ವೆರಿ ಗುಡ್ ಏಯ್ ಎಲ್ಲೋಗ್ತಾ ಇದ್ಯಾ ಕೋರ್ಟ್ಗೆ ಹೋಗ್ತಿದ್ಯಾ ಕೋರ್ಟಿಗೆ ನಾಳೆ ಹಾಗೆ ನಿಮ್ಮ ಮಗಳು ಬಂದಿದ್ದಾಳಲ್ಲ ನಿಮ್ಮಿಬ್ರಿಗೂ ಟಿಫನ್ ಮಾಡಬೇಕು ಏಯ್ ಕೈ ವಾಶ್ ಮಾಡ್ಬಿಟ್ಟೀನಿ ಈ ಅಪ್ಪನಿಂದ ಮಗಳಿಂದ ನಂಗೆ ತರವೇ ಅಮ್ಮ ಹೊಡಿತಾಳೆ ಹಾಂ ನಾನು ಒಡೆಸ್ಕೊಳ್ದಿರೋ ದಿನ ಇದ್ಯಾ ನಾಳೆಗೆ ಡೈವರ್ಸ್ ಬರೇ ಕೊಡ್ತಾ ಇದ್ದೋಳು ಇದ್ರಕ್ಕೂ ನಾಳೆ ಸಂಜೆ ಕೋರ್ಟ್ ಇಲ್ಲ ಛ ಕೋರ್ಟ್ ಇದ್ರು ಇಲ್ಲದೇ ಇದ್ರು ಡೈವರ್ಸ್ ಡೈವರ್ಸೇ ಹ್ಞೂ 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 ಆ ಅಯ್ಯಯ್ಯೋ ಬಿಸಾಕಿ ಬಿಟ್ಟಾ ಅಯ್ಯೋ ಅಯ್ಯಪ್ಪ ಅಪ್ಪ ಅಮ್ಮ ಡಿಸೈಡ್ ಮಾಡ್ಕೊಂಡಿದ್ದಾಳೆ ಡೈವರ್ಸ್ ಗ್ಯಾರಂಟಿ ವಾಣಿ ಇಲ್ಲ ನೋಡು ಮತ್ತೆ ನಾನು ಶರ್ಟ್ ಹಾಕೊಂಡಿದ್ದಾಳೆ ಅಪ್ಪ ಮೊದಲು ಹೋಗಿ ಅಮ್ಮನ್ನ ಸಮಾಧಾನ ಮಾಡು ಇಲ್ಲ ಅಂದ್ರೆ ಡ್ರೈವರ್ಸ್ ಗ್ಯಾರಂಟಿ ಅದೆಲ್ಲ ಮಾಡಲ್ಲ ಬಿಡಮ್ಮ ನನ್ನ ಬಿಟ್ರೆ ಯಾರು ಸಿಗ್ತಾರ ಅವಳಿಗೆ ನಿಜವಾಗ್ಲೂ ಕೊಟ್ಬಿಡ್ತಾಳಪ್ಪ ಎಷ್ಟು ಸಂತೋಷ ನೋಡು ಮಗಳಂದ್ರೆ ನೀನ್ ತರ ಇರ್ಬೇಕು ಅದೆಲ್ಲ ಮಾಡಲ್ಲ ಬಿಡಮ್ಮ ಮಾಡ್ಬಿಡ್ತಾಳೆ ಮಾಡಲ್ಲ ಮಾಟಳಪ್ಪ ಮಾಡಲ್ಲ ಮಾಟಳೆ ಸರಿ بیٹ ಎಷ್ಟು ಹೇಳಿ ಇರು ಅವ್ಳ್ಳೆ ಕೇಳಿರ್ತೀನಿ ಅಪ್ಪ ಯಾವಾಗ ಹೋಗಿ ಸರಿಯಾಗಿ ಶಿಖಾಕೊತಾರೆ ಅಯ್ಯೋ ಡಬ್ಲ್ಯೂಡಬ್ಲ್ಯೂಎಫ್ ವಿತ್ರೇಟ್ಪಡತೆಯು ನಿಮಗೆ 56 ಗಾರನಾಯ ಬೋರ್ नजारा दे दे मेरे महबूब तुझे मेरे मुहब्बत की कसम <laughs> <एदे। laughing> <एदे। laughs> मेरे खाब के तबीर मेरी जान गजल जिंदगी <laughs> ನಿನ್ ಹತ್ರ ಬುರ್ಕಾ ಇದ್ಯಾ ಏಯ್ ಏನೇ ಅನ್ಕೊಂತ ಇದ್ಯಾ ಫೋ ಡಿಸ್ಟರ್ಬ್ ಮಾಡಬೇಡ ಪ್ಲೀಸ್ ನನ್ ಕಾನ್ಸಂಟ್ರೇಟ್ ಮಾಡಬೇಕು ಆ ಮತ್ತೆ ರಿವೈನ್ ಮಾಡ್ಕೋಬೇಕು

ಅಯ್ಯೋ ಸರಿಯಾಗಿ ಸಿಗಾಕೊಂಡ್ಲು ಕಣೆ ಹ್ಮ್ ಹೋಯ್ತು ಇವಾಗ ಯಾಕೆ ನಮ್ಮ ನೋಡ್ತಿದ್ದಾಳೆ ಅಯ್ಯೋ ಅಲ್ಲಿ ನೋಡು ಅಯ್ಯೋ ಅಲ್ಲಿ ನೋಡು ಅಯ್ಯೋ ಹ್ಮ್ ನಾನ್ ಹೇಳಿದ ಅರ್ಥ ಆಗಲ್ವಾ ನಿಮ್ ಯಾರ್ಗುನು ಏನಂತ ಯೋಚನೆ ಮಾಡ್ತೀರಾ ನೀವು ಆ ನಾನ್ ಹೇಳಿದ ಅರ್ಥ ಮಾಡ್ಕೊಳ್ಳಿ ದೊಡ್ಡ ಕೆತ್ತೆಗಳಾಗಿದ್ದೀರಾ ನೀವು ಹೇಳಿದ್ದು ಅರ್ಥ ಅಲ್ವಾ ಯಾಕೆ ಈ ತರ ಮಾಡ್ತೀರಾ ಪ್ರತಿ ಸಲ ಏನ್ ಹೇಳಿದ್ರು ಗುಣ ಆಗತ್ತೆ ಅಂತ ಹೇಳಿದ್ರೆ ಮತ್ ಯಾಕೆ ಧೈರ್ಯವಾಗಿರು ನಾನು ಬರ್ತೀನಿ ಏನು ಔಷಧಿ ಎಲ್ಲ ಸರಿಯಾಗಿ ತಗೋತಾ ಇದ್ಯಾ ವೆರಿ ಗುಡ್ ಹೇಳಿದ್ರೆ ಸಂತೋಷ ಸಂತೋಷ ವಿಷಯ ಏನು ಅಂತ ಹೇಳು ಹೇಳ್ತೀನಿ ನಂಗೆ ನಂಗೊಂದ್ ಸತ್ಯ ಗೊತ್ತಾಯ್ತು ಅಂಜಲಿ ಒಂದ್ ಸತ್ಯ ಗೊತ್ತಾಯ್ತು ಒಗಟೊಗಟ ತರ ಮಾತಾಡಿ ನನ್ನ ನೀನು ಸಾಯಿಸ್ತಾ ಇದ್ಯಾ ಅಜಯ್ ಏನು ಅಜಯ್ ಮದ್ವೆ ಆಗಿ ಎರಡು ಮಕ್ಕಳು ತರ ಅಜ್ಜಿ ವೀಕ್ನೆಸ್ ಗೊತ್ತಾದ್ರೆ ನೀನ್ ಅವ್ನ ಈಸಿಯಾಗಿ ಬೆಳೆಸ್ಕೋಬೋದು ಅಂತ ನೀನ್ ತಾನೇ ಹೇಳ್ದೆ ನಾನ್ ಅದನ್ ಕಂಡ್ ಹಿಡ್ದೆ ಏನು ಅಯ್ಯೋಸ್ ಹೇಳು ಅಂತ ಕಂಡ್ಬಿಟ್ಯಾ ಹೇಳು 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 ನಾನ್ ಕೇಳೋ ಪ್ರಶ್ನೆಗೆ ನೀನ್ ಉತ್ತರ ಕೊಡು ಸಾವ್ಕಾರ್ ಹುಡುಗರು ಬಂದ್ ಎಲ್ ಮಾಡ್ತಾರೆ ಮನೇಲಿ ಓಕೆ ಫೈವ್ ಸ್ಟಾರ್ ಹೋಟ್ಲಲ್ಲಿ ನೆಕ್ಸ್ಟ್ ಕ್ಲಬ್ ಅಲ್ಲಿ

ಯಾಕೆಂದ್ರೆ ಅಜಯ್ ಗಿರೋ ಒಂದೇ ವೀಕ್ನೆಸ್ ಅವ್ರಿಗೋಸ್ಕರ ಏನ್ ಬೇಕಾದ್ರೂ ಮಾಡ್ತಾನೆ ದುಡ್ಡು ಕೊಡೋದಾಗ್ಲಿ ಅವ್ರನ್ನೆಲ್ಲ ಪ್ರೀತಿಯಿಂದ ಮಾತಾಡ್ಸೋದಾಗ್ಲಿ ಅಜಯ್ ಹಿಂದೆ ಮುಂದೆ ನೋಡೋದೇ ಇಲ್ಲ ಸೊ ಚೆನ್ನಾಗಿ ಯೋಚನೆ ಮಾಡು ನೀನ್ ಖಂಡಿತ ಅವನ್ನ ಬಿಡಿಸ್ಕೋಬಹುದು ಒಂದ್ ಫೈವ್ ಮಿನಿಟ್ಸ್ ನೀನ್ ಅವನ ಜೊತೆ ಮಾತಾಡಿದ್ರೆ ಖಂಡಿತ ಮಾತಾಡಿದ್ರೆಲ್ತಿಯಾ ಹ್ಮ್ ಫೈವ್ ಮಿನಿಟ್ಸ್ ನಾಟ್ ಬ್ಯಾಡ ಹ್ಮ್ ಚಿಕ್ಕಪ್ಪನ ಪೇಶೆಂಟ್ ಮಾಡ್ಬಿಟ್ರಿ

ನನ್ನ ನೋವಿನ ಬಗ್ಗೆ ಕೂಡ ನಾನು ಯೋಚನೆ ಮಾಡಲ್ಲ ನನ್ನ ಮಗಳು ಅಂಜಲಿನೇ ತುಂಬ ಕಷ್ಟಪಡ್ತಿದ್ದಾಳೆ ಟೂ ಡೇಸ್ ಎರಡು ದಿನ ಆಯಿತು ನೀರು ಕೂಡ ಕುಡ್ದಿಲ್ಲ ಪಕ್ಕದಲ್ಲೇ ಕೂತ್ಕೊಂಡು ಅಳ್ತಾನೇ ಇದ್ದಾಳೆ ಹೌದಪ್ಪ ಪ್ರಾಮಿಸ್ ನಿಜವಾಗ್ಲೂ അവൾ ആചെ കർക്കി ഏനാ സ്വൽപ്പു ദയവിട്ടു കർക്കു ഹോപ്പ ജസ്റ്റ് ഫോർ ഫൈവ് മിനിറ്റ്സ് ഐതേ നിമിഷ ക ಯೋಚನೆ ಮಾಡ್ಬಿಡಿ ನಿಮ್ ಮಗಳು ಊಟ ಮಾಡೋದಕ್ಕೆ ನಾನು ವ್ಯವಸ್ಥೆ ಮಾಡ್ತೀನಿ ಕರ್ಕೊಂಡು ಹೋಗಿ ಹೋಗಿ ಊಟ ಅರೇಂಜ್ ಮಾಡಿ ಬೇಗ ನೀವು ನನ್ ಕಲ್ಪನೆ ಕಲ್ಪನೆನಲ್ಲಿ ಅವ್ನ ಗೆಲ್ಲಕ್ಕಾಗ್ಲಿಲ್ಲ ಅಂದ್ಮೇಲೆ ಇನ್ನು ನಿಜ ಜೀವನದಲ್ಲಿ ಅವನ್ನ ಹೇಗ್ ಕೇಳ್ತೀನಿ Yes! <laughs> मुंचेने यहाँ के नन घोड़े <laughs> <पनाना> <laughs> ले ला। यहाँ ना है दृष्टि दिया। कृष्णा यहाँ। अम्मा। मरे जोर रखती थे किटकी बागले लहाकू। सरिया माँ। ಅಮ್ಮ ಅಯ್ಯ ಬರಕ್ ಲೇಟ್ ಆಗುತ್ತಾ ಗೊತ್ತಿಲ್ವಲ್ಲ ಇರು ನಾನು ಫೋನ್ ಮಾಡಿ ಕೇಳ್ತೀನಿ ಸರಿ ಅಮ್ಮ ಹಲೋ ಈಗ ಟೈಮ್ ಎಷ್ಟಾಗಿದೆ ಗೊತ್ತಾ ಮಳೆ ಜೋರಾಗ್ತಿದೆ ಏನು ಮಾಡ್ತಾ ಇದ್ದೀರಾ ಅಲ್ಲಿ ಕೋಪ ಮಾಡ್ಕೊಬಿಡ ರಾಜಿ ಒಂದು ಎಮರ್ಜೆನ್ಸಿ ಆಪರೇಷನ್ ಮಾಡಬೇಕಾಗಿತ್ತು ಅಜಯ್ ಇನ್ನೂ ಮನೆಗೆ ಬಂದಿಲ್ಲ ಎಲ್ಲಿ ಹೋಗಿದ್ದಾರೆ ಅಂತ ಗೊತ್ತಾ ಹೇಳದ್ ಮರ್ತ್ಬಿಟ್ಟೆ ಅವನು ಫ್ರೆಂಡ್ಸ್ ಜೊತೆ ಮೈಸೂರಿಗೆ ಹೋಗ್ತೀನಿ ಅಂತ ಹೇಳ್ದ ಹ್ಮ್ ಅಪ್ಪನ್ ತಾನೇ ಇರ್ತಾನೆ ಇಬ್ರು ಮಾತಾಡ್ಕೊಂಡು ಪ್ಲಾನ್ ಚೇಂಜ್ ಮಾಡ್ತಾನೆ ಇರ್ತೀರಾ ಆದ್ರೆ ನನಗ್ ಮಾತ್ರ ಹೇಳೋದಿಲ್ಲ ನಾನು ಒಬ್ಳೆ ಇಲ್ಲಿ ಕುತ್ಕೊಂಡು ಏನ್ ಮಾಡೋದು ಮಳೆ ಬರ್ತಿದೆ ಡ್ರೈವ್ ಮಾಡ್ಕೊಂಡ್ ಬರಬೇಡ ಅಂತ ನಿನಗೆ ಹೇಳಿದೆ ಭಯ ಆಗ್ತಿದೆ ಮೊದಲು ಆ ಕೆಲಸ ಮಾಡಿ